ಇಡ್ಲಿ ತಿಂದು ಬಂದದಾ? ನೀವು ತಿಂದು ಬಂದದಲ್ಲ ಆಲ್ರೆಡಿ.
Oh my god.
ನನ್ನಂತ ಡಿಕ್ಟೇಟರ್ ಸರ್ವಾಧಿಕಾರಿ ಹಿಟ್ಲರ್ ಎಲೆಕ್ಷನ್ ನಿಂತ್ಕೊಬೇಕು. ಹಾಕ್ತೇನೆ ಓಟು.
ನಿಮ್ಮನ್ನು ಬಿಟ್ಟು ಯಾರು ಹೋದ್ರು?
ಮಕ್ಕಳೇ ಸ್ಟ್ರಾಂಗ್ ಗುರು, ರಾಂಗ್ ಗುರು, ರಾಂಗ್ ಗುರು.
ಮನೆಯಲ್ಲಿ ಗುಡಿಸೋದೇ ಇಲ್ಲ.
ಇನ್ನೊಂದ್ಸಲ, ಇನ್ನೊಂದ್ಸಲ.
ಮನೆಯಲ್ಲಿ ಗುಡಿಸೋದೇ ಇಲ್ಲ.
ಸಂಸಾರ ಬೇಕ ಗುರು, ಬೇಕು ಗುರು.
ಲೈಫಲ್ಲಿ ಏನ್ ಬೇಕು? ಗೋಲ್ ಗೋಲ್ಗಪ್ಪನ ಸೈಡಲ್ಲಿ ಇಡು. ಈಗ ಹೇಳಿ, ನಿನ್ಗೆ ಲೈಫಲ್ಲಿ ಏನ್ ಬೇಕು?
ಎರಡೆರಡು ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು, ಲೇಟಾಗಿ ಸಾಯ್ಬೋದು ಅಂತ ಹೇಳಿದಾರೆ ಡಾಕ್ಟರ್. ನಾನು ಹೇಳಕ್ಕಿಂತ ಮುಂಚೆ ಹೇಳೋದು ಒಳ್ಳೇದಲ್ವಾ ಅಂತ. ಎಷ್ಟ್ ತಿಂದ್ರು ಎಲ್ಲೋಗುತ್ತೆ ಅಂತ ಗೊತ್ತಾಗಲ್ಲ.
ನಮಸ್ತೆ all, welcome to our YouTube channel. ಇವತ್ತು ಕಬ್ರಾಸದ ಎರಡನೇ ಚಾರಣ ಎಸ್ ಆರ್ ಎಸ್ ಹಿಲ್ಸ್ ಅಥವಾ ಶ್ರೀ ರೇವಣ ಸಿದ್ದೇಶ್ವರ ಬೆಟ್ಟ ಕಡೆ ಹೋಗೋಣ. ಮುಂಜಾನೆ ಸಮಯ, ನಾನು ಮತ್ತು ಸ್ವಾತಿಕಾ ಸ್ಕೂಟಿಲಿ ಬಸ್ ಸ್ಟ್ಯಾಂಡ್ ಕಡೆಗೆ ಹೋಗ್ತಾ ಇದ್ದೀವಿ. ಹಾಗಂತ ಇಷ್ಟು ಬೆಳಿಗ್ಗೆ ಯಾವ ಬಸ್ಸು ಬರಲ್ಲ. ಬಟ್ ಇದೇ ಏರಿಯಾದಿಂದ ಟ್ರಕ್ಗೆ ಹೋಗೋರು ಕಾರ್ಲಿ ಬರ್ತಾ ಇದ್ದಾರೆ, ಹಾಗೆ ಅವರ ಜೊತೆ ನಾವು ಹೋಗ್ತಿದ್ದೀವಿ. ಬಸ್ ಸ್ಟ್ಯಾಂಡಲ್ಲಿ ಆಲ್ರೆಡಿ ಶಿಂಕಿಟು ಅವಳ ಅಪ್ಪ ಅಮ್ಮನ ಜೊತೆ ಬಂದಿದ್ಲು.
ನಿಂಗೆ ಈಗ ಇಲ್ಲ ಯಾರು ಸಹ.
ಟ್ರ್ಯಾಕಿಂಗ್ ಅಂತ ನಮ್ಮನೆ ಬಿಡ್ರಿ, ಡೈಲಿ ಗುಡ್ಡ ಕರ್ಕೊಂಡು ಹೋಗ್ತಾರೆ.
ಟ್ರೆಕ್ಕಿಂಗ್ ಎಲ್ಲಿಂದ? ನಿಮ್ಮ ಮನೆ ಹತ್ರ ಗುಡ್ಡ ಇಲ್ಲ.
ನೀ ರೆಕಾರ್ಡ್ ಮಾಡ್ತೀನಿ ಅಂತ ಹೇಳ್ತಿರೋದು.
ಕಾರ್ ಬಂದಿದ್ದೆ, ಅವರಿಬ್ಬರು ಶಿಂಕಿಟೋನ ಬಿಟ್ಟೋದ್ರು. ಅದಾದಮೇಲೆ ನಾನು, ಶಿಂಕಿಟೋ, ಸ್ವಾತಿಕಾ ಮೂರು ಜನ ಕಾರ್ಲಿ ಹತ್ತಿದ್ವಿ. ಆಮೇಲೆ ಜರ್ನಿ ಜೊತೆ ಪರಿಚಯ ಮತ್ತು ಮಾತಾಡ್ತಾ ಮಾತಾಡ್ತಾ ಮೆನ್ಷನ್ ಮಾಡಿರೋ ಪ್ಲೇಸ್ಗೆ ಬರ್ತೇವೆ. ಚಾರಣಕ್ಕೆ ಬರೋ ಇಪ್ಪತ್ತೈದರಿಂದ ಮೂವತ್ತು ಜನ ಅಲ್ಲಿ ಸಿಗ್ತಾರೆ. ಜೊತೆಗೆ ಕಾಂತಣ್ಣ, ನವ್ಯಕ್ಕ, ಪುಟ್ಟಕ್ಕ ಕೂಡ ಅಲ್ಲಿ ಸಿಗ್ತಾರೆ. ಅಲ್ಲಿಂದ ಬೆಟ್ಟದ ಕಡೆ ವಾಪಸ್ ಜರ್ನಿ ಸ್ಟಾರ್ಟ್ ಆಗುತ್ತೆ.
ಎಂತ ಮಾರೈತಿ ಇಷ್ಟೊತ್ತು?
ಬ್ಯಾಂಗ್ಳೂರಿಂದ ಅರವತ್ತು ಅರವತ್ತೈದು ಕಿಲೋಮೀಟ್ರ್ ಮತ್ತು ರಾಮನಗರದಿಂದ ಹದಿನೈದು ಕಿಲೋಮೀಟ್ರ್ ದೂರ ಇರೋ ಎಸ್ ಆರ್ ಎಸ್ ಹಿಲ್ಸ್ಗೆ ಬಂದಾಯಿತು. ತುಂಬ ಲೇಟ್ ಆಗಿದ್ರಿಂದ ಕೆಲವರು ಅಲ್ಲೇ ಲೈಟಾಗಿ ತಿಂಡಿ ಕೂಡ ತಿಂದರು.
ನೀವು ತಿಂದು ಬಂದದಲ್ಲ ಆಲ್ರೆಡಿ. ಎಂತ?
ಇಡ್ಲಿ ತಿಂದು ಬಂದದ್ದು.
ಟೈಮ್ ಪಾಸ್ ಆಯ್ತಾ ನಿಮಗೆ?
ನಿಮಗೆ ನಿಮಗೆ
ನೀವು ಇಡ್ಲಿ ಇಡ್ಲಿ ತಿಂದು ಬಂದದ? ನಾವ್ಯಾಕೆ ಇಡ್ಲಿ?
ತಿಂಡಿ ಎಲ್ಲ ಆದಮೇಲೆ ಮೂವತ್ತು ಜನರ ತಂಡ ಬೆಟ್ಟ ಹತ್ತೋಕ್ಕೆ ಶುರು ಮಾಡಿದ್ವಿ. ಈ ಬೆಟ್ಟದ ಹಿನ್ನೆಲೆ ಆಗಿರ್ಬೋದು ಅಥವಾ ನಮ್ಮ ಜರ್ನಿ ಬಗ್ಗೆ ಆಗಿರ್ಬೋದು, ಸ್ವಾತಿಕಾ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಅದನ್ನ ನಾನು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಸೊ ಓದೋಕ್ಕೆ ಮರಿಬೇಡಿ.
ಬೇಗ ಬೇಗ ನಡೀರಿ. ಎಂತ ಸ್ವಾತಿಕ ಇಷ್ಟು ಸ್ಲೋ ಮಾಡಿದ್ರೆ? ನವ್ಯಕ್ಕ ಫಾಸ್ಟ್.
ಬೇಗ ಓಡಿ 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 ಓಡಿ.
ಜಾಗ್ರತೆ. ಹಾಯ್ ಸಿದ್ದಿ. ಹಾಯ್ ಸಿದ್ದಿ.
ಹಾಯ್ ಕಾತು. ಎಂತ ಫೋಟೋ ಮರ್ಲಿ.
ಇಲ್ಲೊಬ್ಳು ವಿಡಿಯೋ ಮಾಡುವ ಮರ್ಲಿ, ರೀಲ್ಸ್ ಮರ್ಲಿ ಇದ್ದಾಳೆ, ಆಕ್ಟರ್ ಮರ್ಲಿ ಇದ್ದಾಳೆ.
ನೋಡಿ ಅವರ ಗಂಡ ಗಂಡ ಒಬ್ರೇ ಏಕಾಂಗಿಯಾಗಿ ಹೋಗ್ತಿದ್ದಾರೆ. ಏಕಾಂಗಿ. ನಿಮ್ಮ ಗಂಡ ಗಂಡ ಒಬ್ರೇ ಹೋಗಿದ್ದಾರೆ ಯಾಕೆ?
ಲೈನ್ ಹೊಡಿಲಿಕ್ಕೆ ಹೋಗಿದ್ದಾರೆ.
ಯಾರಿಗೆ? ಎಲ್ಲ ಆಂಟಿ.
ಕಾಲೇಜಿನ ಸ್ಟೂಡೆಂಟ್ಸ್ ಮುಂದೆ ಹೋಗಿದ್ದಾರೆ, ಕಾಣಿಸ್ತಾ ಇಲ್ಲ ನಮಗೆ.
ಎಲ್ಲ ಆಂಟಿ.
ಏ ಕಾಣ್
ಯಾರಿಗೂ ಸ್ಮೈಲ್ ಕೊಡ್ತಿದ್ದಾರೆ ನೋಡಿ.
ಅದು ನಿಂಗೆ ಹೇಗೆ ಕಾಣಿಸ್ತದೆ ಹಿಂದಿಂದ ಸ್ಮೈಲ್ ಕೊಡು?
ಹಿಂಗೆ ತಿರುಗಿ ಸ್ಮೈಲ್ ಕೊಡು. ಅವ ಕೂಗಿ, ಘೋಷಣೆ ಕೂಗಿ ಅಂತ.
ಹರ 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 ಹರ, ಜೋರ್ ಸೆ ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ,
ಹಿಂದೂಸ್ತಾನ್ ಹಿಂದೂಸ್ತಾನ್.
ನಾವಂತೂ ಘೋಷಣೆ ಕೂಗ್ತಾ ಚಾರಣ ಮುಂದುವರಿಸಿದ್ವಿ. ಮಕ್ಕಳಿಗಂತೂ ಈಸಿಯಾಗಿ ಹತ್ತಬಹುದಾದಂಥ ಬೆಟ್ಟ ಇದು. ಆಮೇಲೆ ರೇವಣ ಸಿದ್ದೇಶ್ವರರು ಬಂದು ಇಲ್ಲಿ ತಪಸ್ಸು ಮಾಡಿದ ಮೇಲೆ ರೇವಣ ಸಿದ್ದೇಶ್ವರ ಬೆಟ್ಟ ಅಂತ ಹೆಸರು ಬಂತು. ಹಾಗೆ ಪಾಂಡವರು ಅಜ್ಞಾತವಾಸದ ಸಮಯದಲ್ಲಿದ್ದಾಗ ಭೀಮನು ಕಾಶಿಯಿಂದ ಲಿಂಗವನ್ನು ಈ ಬೆಟ್ಟದಲ್ಲಿ ಪ್ರತಿಷ್ಠಾಪನೆ ಮಾಡಿರೋ ಕಥೆ ಕೂಡ ಇದೆ. ಹೀಗಿಲ್ಲಿ ಮೇಲ್ಛಾವಣಿ ಹಾಕಿರೋದ್ರಿಂದ ನಮ್ಗಷ್ಟು ಬಿಸಿಲು ಗೊತ್ತಾಗಿಲ್ಲ.
Subscribe to my Instagram channel at underscore mixer underscore world.
Mixture world.
Underscore.
Ramika ಸುಸ್ತಾಯ್ತಾ?
Celebrity, celebrity.
ಸುಸ್ತಾಯ್ತಾ?
Celebrity.
ನೀವು ತುಂಬಾ ಲೇಟ್ ಬರ್ತಿದ್ದೀರಿ.
ಇಲ್ಲಿ ಸೈಡಿಗೆ ರೈಲಿಂಗ್ಸ್ ಉಂಟಲ್ಲ, ಅದು ಇಲ್ಲದೆ ಇದ್ರೆ ಹೇಗಿರ್ತಿತ್ತು?
ನಿಮಗಿಲ್ಲಿ ನಾವು ಹತ್ತುವಾಗ ಹಿಡಿಯುವಂತಹ ಕಂಬಿಗಳು ಕಾಣಿಸ್ತಿರ್ಬೋದು. ಇದು ಆ್ಯಕ್ಚುಲಿ ಎಚ್ ಡಿ ದೇವೇಗೌಡರು ಮಿನಿಸ್ಟರ್ ಆಗಿರೋ ಸಮಯದಲ್ಲಿ ಜನರಿಗೆ ಸಹಾಯ ಆಗಲಿ ಅಂತ ಇಲ್ಲಿ ಈ ಥರದ ಕಂಬಿಗಳನ್ನು ಅವರ ನೇತೃತ್ವದಲ್ಲಿ ಮಾಡಿದ್ದು ಅಂತಾರೆ.
ಮಹಾದೇವ್ ಹರ ಹರ ಮಹಾದೇವ್ ಹರ ಹರ ಮಹಾದೇವ್.
ಎಂತ?
ನನ್ನನ್ನು ಬಿಟ್ಟೋದ್ರು.
ನನ್ನನ್ನು ಬಿಟ್ಟು ಹೋಗ್ ಹೋದ್ರು.
ನಿಮ್ಮನ್ನು ಬಿಟ್ಟು ಯಾರು ಹೋದ್ರು?
ನನ್ನ ಗಂಡ.
ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ. ಎಂತ ನನ್ನನ್ನು ಬ್ಲಾಗ್ ಮಾಡ.
ಫೈನಲಿ ಬೆಟ್ಟ ತಲುಪಿದ್ವಿ. ಅಲ್ಲೇನೋ ಒಂದು ಹಿಡಿಸುಡಿ ಸಿಕ್ತು. ಸುಮ್ಮನೆ ಪುಟ್ಟಕ್ಕ ಮತ್ತು ಸ್ವಾತಿಕನ್ ಕೈ ಕೊಟ್ಟು ಗುಡ್ಸೋಕೆ ಹೇಳಿದ್ವಿ.
ಅಭಿಪ್ರಾಯ ಏನು?
ಮನೆಯಲ್ಲಿ ಗುಡಿಸೋದೇ ಇಲ್ಲ.
ಇನ್ನೊಂದ್ಸಲ ಇನ್ನೊಂದ್ಸಲ.
ಮನೆಯಲ್ಲಿ ಗುಡಿಸೋದೇ ಇಲ್ಲ.
ಲೈಫಲ್ಲಿ ಏನ್ ಬೇಕು? ಗೋಲ್ ಗೋಲ್ಗಪ್ಪನ ಸೈಡಲ್ಲಿ ಇಡು. ಈಗ ಹೇಳಿ, ನಿನ್ಗೆ ಲೈಫಲ್ಲಿ ಏನ್ ಬೇಕು?
ಎರಡೆರಡು ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು, ಲೇಟಾಗಿ ಸಾಯ್ಬೋದು ಅಂತ ಹೇಳಿದಾರೆ ಡಾಕ್ಟರ್. ನಾನು ಹೇಳಕ್ಕಿಂತ ಮುಂಚೆ ಹೇಳೋದು ಒಳ್ಳೇದಲ್ವಾ ಅಂತ. ಎಷ್ಟ್ ತಿಂದ್ರು ಎಲ್ಲೋಗುತ್ತೆ ಅಂತ ಗೊತ್ತಾಗಲ್ಲ.
ಇಲ್ಲೂ ಅಷ್ಟೇ ನಮಗೆಷ್ಟೋ ಹೊಸ ಪರಿಚಯಗಳು, ಹೊಸ ಮುಖಗಳಾಗಿತ್ತು. ಅದಕ್ಕೆ ಎಲ್ಲರೂ ಪರಿಚಯ ಮಾಡ್ತಾ ಹೋದ್ವಿ. ಅದೇ ಪರಿಚಯದ ಮೇಲೆ ಒಂದು ಆಟ ಕೂಡ ಆಡಿದ್ವಿ.
ಆರಾಧನಾ ಕಲ್ಲೇರಿ.
ಹೀಗೆ ನಾವು ನಮ್ಮ ಹೆಸರು ಮತ್ತು ಮನೆ ಹೆಸರು ಹೇಳ್ತಾ ಹೋದ್ವಿ. ಪರಿಚಯ ಎಲ್ಲ ಆದಮೇಲೆ ಲೀಡರ್ ಒಬ್ಬರನ್ನ ಕರೆದು ಕೂತಿರೋರಲ್ಲಿ ಯಾರ್ದಾದ್ರೂ ಒಬ್ಬರ ಹೆಸರು ಪ್ಲಸ್ ಮನೆ ಹೆಸರು ಎರಡನ್ನೂ ಹೇಳ್ತಾರೆ. ನಾವು ಹೋಗಿ ಆ ಅಡ್ರೆಸ್ಗೆ ಪೋಸ್ಟ್ನ ತಲುಪಿಸುವಂತಹ ಆಟ ಇದು. ಇದರಿಂದ ನಾವು ಎಲ್ಲರ ಹೆಸರು ನೆನ್ಪಿಡ್ಬೋದು ಮತ್ತು ಎಲ್ಲರ ಪರಿಚಯ ಕೂಡ ಆಗುತ್ತೆ.
Shrisha Manimule. Correct correct, straight ಹೋಗು, ಸ್ಟ್ರೈಟ್. ಮಧುಸೂದನ ಕೊಚ್ಚಿ.
ಸುಲಭ ಇದು.
ಕರೆಕ್ಟ್. ನಮ್ಮ ಪರಿಚಯ ಆಗ್ಲಿ.
ಯಾರನ್ನಾದ್ರೂ ಕೈ ತೋರಿಸು. ನೋಡು ನೋಡು, ಗೆಸ್ ಮಾಡು. ಕಾಂತು ಕಲ್ಲೇರಿ ಯಾರು ಹೇಳು? ಕಾಂತು ಕಲ್ಲೇರಿ.
ನಿನಗೆ ಸತ್ಯನಾರಾಯಣ ಮೂವರಿಗೆ ಪೋಸ್ಟ್ ಡೆಲಿವರಿ ಮಾಡು.
ಹಾ, ಮನೇಲಿ ಕೊಟ್ರೆ ಆಗ್ತದೆ.
ಹೀಗೆ ಅಲ್ಲೇ ಕೆಲವೊಂದು ಗೇಮ್ಸ್ ಆಡಿದ್ವಿ, ಫೋಟೋಸ್, ವೀಡಿಯೋಸ್ ಅಂತ. ಆಮೇಲೆ ಕೆಲವೊಂದು ಮಾತುಕತೆಗಳ ಜೊತೆ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಲ್ಲೇ ಸ್ವಲ್ಪ ಕೆಳಗೋದ್ರೆ ದೇವಸ್ಥಾನ ಕೂಡ ಇದೆ. ಆಮೇಲೆ ಇಲ್ಲೊಂದು ನೀರಿದೆ ನೋಡಿ. ಈ ನೀರೇನಿದೆ ಇದು ಬೇಸಿಗೆ ಕಾಲದಲ್ಲಿ ಕೂಡ ಆರಲ್ಲ ಅಂತ ಹೇಳ್ತಾರೆ. ತುಂಬ ಸುಲಭದಲ್ಲಿ ಮತ್ತು ಖುಷಿಯಲ್ಲಿ ಬೆಟ್ಟನ ಹತ್ತಿ ಇಳ್ದಾಯಿತು. ಕೆಳಗೆ ತಲುಪಿದ್ದೆ ತುಂಬ ಅಂಗಡಿಗಳು ಸಿಗುತ್ತೆ. ಅಂದರೆ ಬ್ಯಾರಿಕೆಗೆ ಬೊಂಡ, ಹಸಿವಿಗೆ ಮುಳ್ಸೌತೆ, ಅನಾನಸ್, ಫ್ರೂಟ್ಸ್ ಕಟ್ ಮಾಡಿರೋದು, ಹೀಗೆ ನಮ್ಗೆ ಹಸಿವು ನೀಗಿಸುವಂತಹ ಒಂದಷ್ಟು ಅಂಗಡಿಗಳು ಸಿಗುತ್ತೆ. ಟ್ರೆಕ್ಕಿಂಗ್ ತುಂಬ ಚೆನ್ನಾಗಾಯಿತು. ನೆಕ್ಸ್ಟ್ ನಮ್ಮ ನಮ್ಮ ಮನೆಗೆ ಹೋಗ್ತಿದ್ದೀವಿ.
ಊಟಕ್ಕೆ ಎನಿಥಿಂಗ್ ಸ್ಪೆಷಲ್?
ಹುಚ್ಚಿ ಮಲಗಿದಾಳೆ ಸ್ನೇಹ ಸ್ನೇಹ ಸ್ನೇಹ.
ಎರಡನೇ ಚಾರಣ ಬಂದೇ ಬಿಟ್ಟಿತು. ಸೆಕೆಯ ಕಷ್ಟವ ಹಾಗೆಯೇ ಮರೆತು ಶ್ರೀ ರೇವಣಸಿದ್ದೇಶ್ವರ ಬೆಟ್ಟದತ್ತ ಘೋಷಣೆ ಕೂಗು ನಮ್ಮ ನಾಲಗೆಯತ್ತ. ಕೂಗುತ್ತಲೇ ಹರ ಹರ ಮಹಾದೇವ, ಮರೆತು ಹೋದೆವು ಬಿಸಿಲ ತಾಪವ. ಉತ್ಸಾಹದ ನಡಿಗೆಯಲ್ಲಿ ಯುವ ಕರಾಡ, ಹೊಸ ಮಾತುಗಳು ನಮ್ಮ ಸಂಗಡ. ಸಣ್ಣ ಚಾರಣದ ಮೋಜು ಮಸ್ತಿಯು ನೆನಪಿನ ಬುತ್ತಿ ಉಕ್ಕಿ ಹರಿಯೋ ಪರಿಯು. ಮೂರನೇ ಚಾರಣದಿ ಮತ್ತೆ ಸೇರೋಣ ನಮ್ಮವರ ಸಂಗಡದ ಕರಾಡಯಾನ.